ಮನಸಡೆ ನಿನ್ನನ ಕೊಲ್ಲಾದಿನಿಯಾನ ವಿಧ ವಿಧ ಪೂಜನ ಮಲ್ಪುವೆಯ ಮಾಯನೇ. ಆಯನೇ ಎನ್ನ ಮನಸಾಡ ನಿಲಯಾದ ಈ ಉಂದಿಯ ಬಾಳ್ವೆದ ನೇಸರಾನು ಈ ಕಂತಿಯ ಮಿತ್ತ ಮಿರಿ ಲೋಕ ನಮ ತೂಕ ತೆರಿದ ಉಳಿದ
ಏ ಏ ಏ ಏರಿ ಈ ಏರಿ ಈ ಏರಿ ಈ ಏನು?
ನೀನ್ಯಾರು?
ಯಾರು? ಏ ಯಾನು ನಾಗವಲ್ಲಿ.
ನಾಗವಲ್ಲಿ.
ಏರು ಏರು ಪಣ.
ರಾಜರಾಜೇಂದ್ರ ಭೂಪಾಲ.
ಹೇ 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 ರಾಜರಾಜೇಂದ್ರ, ನಿನ್ನ ಯಾನು ಬುಡ್ಪುಜ್ಜಿ, ನಿನ್ನ ಯಾನು ಬುಡ್ಪುಜ್ಜಿ, ನಿನ್ನ ಯಾನು ಕೆರ್ಪೆ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ಹಾ.
ಏನ್ ಮಾಡ್ತೀಯ?
ಏ ನಿನ್ನ ಯಾನು ಕೆರ್ಪೆ, ಏನ ಮೋಕೆದ ಏನ ಕಟ್ಟದ ಕೆರಿಯನ ಯಾ ಏನನ್ನ ಪತ್ತಾದ ಕೆರಿಯನ ಇನ್ನ ಯಾನು ಕೆರ್ಪೆ. ಇನಿ ಕೆರ್ಪುಜ್ಜಿ.
ಕೊಲ್ತೀಯ? ಯಾವಾಗ?
ಇನಿ ಎತ್ತು ಬರ್ಪಿನ ಶುಕ್ರವಾರದ ದಿನ ದುರ್ಗಾಷ್ಟಮಿ ಎನ ಸೇಡನೆ ಯಾನು ತೀರ್ಸನ್ವೆ ಯಾನಿ ನನ್ನ ಕೆರ್ಪೆ ಕೆರ್ಪೆ ಕೆರ್ಪೆ. <laughs>